ಕಬೀರದಾಸರು ಒಂದು ಮಾತು ಹೇಳ್ತಾರೆ ಬಂಧುಗಳೇ, ರಾಮ ಸಮಾನ ನಾಮ ನಹಿ, ಶಿವ ಸಮಾನ ದಾತ ನಹಿ, ಜೂಟ ಸಮಾನ ಪಾಪ ನಹಿ, ಕಾಶಿ ಸಮಾನ ಕ್ಷೇತ್ರ ನಹಿ, ಮಾತೃ ಸಮಾನ ದೈವ ನಹಿ. ತಾಯಿ ಆದವಳು ಮಕ್ಕಳಿಗೆ ಕೆಡುಕು ಬಯಸೋದಿಲ್ಲ. ಏನೋ ಕೆಲವು ಸಲ ಸಿಟ್ಟಲ್ಲಿ ಒಂದು ಮಾತು ಹೇಳ್ಬೋದು ಅಷ್ಟೇ, ಹಾಳಾಗಿ ಹೋಗು ಅನ್ಬೋದು. ಆದರೆ ಅಂತರಂಗದಿಂದ ಹೇಳೋದಿಲ್ಲ ತಾಯಿ, ಯಾವ ತಾಯಿನೂ ನನ್ನ ಮಕ್ಕಳು ಹಾಳಾಗಿ ಹೋಗ್ಲಿ, ನಾಶವಾಗ್ಲಿ ಅಂತ. ಕೆಲವು ಸಲ ಮಕ್ಕಳು ಅಷ್ಟು ನೋವು ಕೊಟ್ಬಿಡ್ತಾರೆ ತಾಯಿದಿರಿಗೆ. ನೋಡಿ, ಒಂದು ಚೀನಾ ದೇಶದ ಒಂದು ಕತೆ ಇದೆ. ಚೀನಾ ದೇಶದಲ್ಲಿ ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಕಡು ಬಡ ಕುಟುಂಬ, ವಯಸ್ಸಾದ ಮುದುಕಿ 90 ವರ್ಷದವಳು ಒಬ್ಬಳು, ಅವಳ ಮಗ, ಸೊಸೆ, 4 ಜನ ಅವ್ರಿಗೆ ಮಕ್ಕಳು. ಅವನೊಬ್ಬನೇ ದುಡಿತಾನೆ, ಅವನೊಬ್ಬನೇ ದುಡಿತಾನೆ. ಎಷ್ಟು ದುಡಿದ್ರೂ ಸಾಲ್ತಿಲ್ಲ, ಮಕ್ಕಳಿಗೆ ಅನ್ನ ಸಾಲ್ತಿಲ್ಲ, ಹಾಲು ಸಾಲ್ತಿಲ್ಲ. ಕೊನೆಗೆ ಆ ಹೆಂಡತಿ ಹೇಳ್ಕೊಟ್ಲಂತೆ ಗಂಡನಿಗೆ, ನಿಮ್ಮ ತಾಯಿ ಒಬ್ಬಳಿಲ್ಲ ಅಂದಿದ್ರೆ ನೀ ತರೋ ದುಡಿಮೆ ನಮಗೆ ಸಾಕಾಯ್ತಿತ್ತು. ಆ ಮುಪ್ಪಿನ ಮುದುಕಿ ಬಾಗ್ಲಲ್ಲಿ ಕುಂತವಳೆ. ಆ ಹೆಂಡತಿ ಹೇಳ್ತಾಳೆ ಗಂಡನಿಗೆ, ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನೀ ತರೋ ದುಡಿಮೆ ನಮಗೆಲ್ಲ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು. ಈಗ ನೋಡು, ನಾವು ತಿನ್ನೋ ಅನ್ನದಲ್ಲಿ ಸುಮ್ಮನ್ ಕೂತ್ಗಳಿಗೂ ಪಾಲು ಕೊಡ್ಬೇಕೀಗ. ಅದಕ್ಕೆ ಗಂಡ ಅಂತಾನೆ, ಅದಕ್ಕೆ ನಾನು ಏನ್ ಮಾಡ್ಲಿ, ನನ್ನ ತಾಯಿಗೆ ಸಾವು ಬರ್ತಿಲ್ಲ, ಸಾವು ನಾವು ಕರೆದ್ರೂ ಬರೋದಿಲ್ಲ. ಅದಕ್ಕೆ ಇವಳು ಹೇಳದ್ಲಂತೆ ಹೆಂಡ್ತಿ, ನೋಡು ನನ್ನ ಮಾತು ಕೇಳು, ನಿಮ್ಮ ತಾಯಿ ಕರ್ಕೊಂಡೋಗಿ ಎಲ್ಲಾರು ದೂರ ಬಿಟ್ಬಿಟ್ಟು ಹೊಂಟು ಬಾ, ಇವತ್ತೆಲ್ಲ ನಾಳೆ ಸತ್ತೇ ಸಾಯ್ತಾಳೆ, ಅವಳೊಬ್ಳಿಲ್ಲ ಅಂದ್ರೆ ನನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಅನ್ನ ಆಗ್ತ, ಇವಳು ತಾಯಿನೇ. ಅವನು ತುಂಬಾ ಯೋಚನೆ ಮಾಡ್ದ, ದುಃಖ ಮಾಡ್ದ. ಒಂದ್ ಕಡೆ ಎತ್ತ ತಾಯಿ, ಅವಳನ್ನ ದೂರ ಬಿಡೋದು ಹೆಂಗೆ, ಇನ್ನೊಂದ್ ಕಡೆ ಎಷ್ಟು ದುಡಿದ್ರು ಮಕ್ಕಳಿಗೆ ಅನ್ನ ಇಲ್ಲ, ಇವ್ರು ಸಾಕುವುದು ಹೆಂಗೆ? ತೀರ್ಮಾನ ಮಾಡ್ಕೊಂಬಿಟ್ಟ. ನಿಜ, ಹೆಂಗೋ ಸಾಯ್ತದ ನಮ್ಮ ತಾಯಿ, ಎಲ್ಲಾರು ಕರ್ಕೊಂಡೋಗಿ ದೂರ ಕಾಡಲ್ಲಿ ಬಿಟ್ಟು ಬಂದ್ಬಿಡುವ ಅಂತ. ಒಂದ್ ದಿವಸ ತಾಯಿ ಮುಂದೆ ಕುಂತ್ ಕೇಳ್ತಾನಮ್ಮ, ನಾನು ನಿನ್ನ ಅಲ್ಲೊಂದು ಬೌದ್ಧ ಸ್ತೂಪ ಇದೆ ಚೈನಾ ದೇಶದಲ್ಲಿ, ಅತಿ ಹೆಚ್ಚು ಪೂಜೆ ಮಾಡೋದು ಬುದ್ಧನನ್ನು, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ? ಅಜ್ಜಿಗೆ ಸರಿಯಾಗಿ ಕಣ್ ಕಾಣಲ್ಲ, ನಾನು ಹೆಂಗ್ ಕರ್ಕೊಂಡು ಹೋಗ್ತೀಯಪ್ಪ ಅಂದ್ಲು. ಒಂದ್ ಬುಟ್ಟಿಲ್ ಕೂತ್ಕೋ, ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಹೋದ್ರೆ ನಿನಗೆ ಭಗವಂತನ ಆಶೀರ್ವಾದ ಸಿಗ್ತದೆ. ಆಯ್ತು ಮಗನೇ, ಆಯ್ತು, ಹೋಗುವ. ಯಾವಾಗ ಹೋಗುವ? ನಾಳೆ ಬೆಳಿಗ್ಗೆನೆ ಮುಂಜಾನೆ 4 ಗಂಟೆಗೆ ಹೊರಟು ಬಿಡು. ಆಯ್ತು. ಒಂದು ದೊಡ್ಡ ಬುಟ್ಟಿಲಿ ತಾಯಿ ಕುಂಡಿಸ್ಕೊಂಡ, ತಲೆ ಮೇಲೆ ಹೊತ್ಕೊಂಡ, ಅಜ್ಜಿ ಆ ಮೊಮ್ಮಕ್ಕಳೆಲ್ಲರನ್ನು ಕರೆದು ಮುತ್ತಿಟ್ಟು ನಾಲ್ಕು ಜನ ಮೊಮ್ಮಕ್ಕಳಿಗೆ ಆಶೀರ್ವಾದ ಮಾಡಿದ್ಲು. ಚೆನ್ನಾಗಿರಿ ಮೊಮ್ಮಕ್ಕಳ ಅಂತ. ಸೊಸೆಗೂ ಆಶೀರ್ವಾದ ಮಾಡಿದ್ಲು. ನಾನು ಹೋಗಿ ದೇವ್ರು ನೋಡ್ಕೊಂಡ್ ಬರ್ತೀನಿ. ಹೊತ್ಕೊಂಡು ಹೊರಟ ಮಗ. ಅವನ ಆಸೆ ಏನು ಅಂದ್ರೆ, ಹಂಗೆ ನಿದ್ರೆ ಬಂದು ಮಲ್ಕೊಂಡ್ಬಿಡ್ತಾಳೆ ನನ್ನ ತಾಯಿ, ಅವಳು ನಿದ್ದೆ ಬಂದಾಗ ಎಲ್ಲಾರ ಒಂತ ಬಿಟ್ಟು ಬಂದ್ಬಿಡುವ ಅಂತ. ಇವಳು ಮಲಗ್ತಾನೆ ಇಲ್ಲ. ಮಗನೇ, ನೀ ಚೆನ್ನಾಗಿರ್ಬೇಕು, ಮಕ್ಳು ಚೆನ್ನಾಗಿ ಓದಿಸ್ಬೇಕು, ನೀ ಚೆನ್ನಾಗಿರ್ಬೇಕಣಪ್ಪ, ವರ್ಷಕ್ಕೊಂದ್ಸಲ ಇಂಥ ಪೂಜೆ ಮಾಡು ಅಂತಾಳೆ. ಒಯ್ತಾ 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 ಆ ಕಾಡಿನ ದಾರಿಲಿ ಒಯ್ತಾವನೆ, ದಟ್ಟ ಕಾಡು. ಈ ಅಜ್ಜಿ ಏನ್ ಮಾಡ್ತಾಳೆ, ಆ ಪಕ್ಕದಲ್ಲಿ ಎಲೆ ಗಿಡ ಅವೆಲ್ಲ ಕಿತ್ತು ಕಿತ್ತು ನೆಲಕ್ಕೆ ಹಾಕಂತ ಒಯ್ತಾಳೆ. ಕೈಗೇನ್ ಸಿಗ್ತದ ಕಿಡೋದು, ಕೆಳಕ್ ಹಾಕೋದು. ರಾತ್ರಿ 10 ಗಂಟೆ ಆಯ್ತು, ಇವಳು ನಿದ್ದೆ ಬತ್ತಿಲ್ಲ, ಅವನು ನಿದ್ದೆ ಬರ್ದೆ ಕೆಳಕ್ ಇಳಿಸಂಗಿಲ್ಲ. ಬೆಟ್ಟ ಹತ್ತದ, ಇನ್ನೊಂದು ಬೆಟ್ಟ ಇಳದ, ಕಾಡು ಮಧ್ಯಕ್ಕೆ ಹೋದ, ನದಿ ಪಕ್ಕಕ್ಕೆ ಹೋದ. ಈ ಅಜ್ಜಿ ಮನಗ್ತಾನೆ ಇಲ್ಲ. ಹೆಂಗ್ ಕೆಳಕ್ ಬಿಡೋದು ಅವಳನ್ನ? ಕೊನೆಗೆ ನಡೀಕಾಗ್ಲಿಲ್ಲ. ಅಜ್ಜಿ ಅಂದ್ಲು, ಮಗನೇ ನಿಲ್ಸು. ಯಾಕಮ್ಮ ನನ್ನ ಇಳಿಸು ಕೆಳಗಡೆ? ಇಳಿಸ್ತೆ ಕಣಮ್ಮ, ಹೋಗಪ್ಪ ಮನೆಗೆ ಅಂದ್ಲು. ನೀನು ಮಗನೇ, ಮೊನ್ನೆ ರಾತ್ರಿ ನಿನ್ನ ಹೆಂಡತಿ ನಿನಗೆ ಹೇಳ್ಕೊಡ್ತಿದ್ಲಲ್ಲ, ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನಮ್ಮ ಮನೆಗೆ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು, ಅವಳನ್ನ ಬಿಟ್ಟು ಬಾ ಅಂತ ಹೇಳಿದ್ಲಲ್ಲ, ನಾನು ಕೇಳಿಸ್ಕೊಂಡೆ ಕಣಪ್ಪ, ನಾನು ಕೇಳಿಸ್ಕೊಂಡೆ. ನಾನು ಬರೋಕ್ ಸಿದ್ಧ, ನಿನಗೆ ತೊಂದರೆನೇ ಕೊಡ್ತಿರ್ಲಿಲ್ಲ, ನನ್ನ ಕಣ್ಣು ಕಾಣಲ್ವಲ್ಲ, ಹೋಗು ಸದ್ಯ ನನ್ನ ಮಗನಾಗಿ ಹುಟ್ಟಿ ಒಳ್ಳೆ ಕೆಲಸ ಮಾಡಿದೆ. ಈ ದೇಹ ಮಣ್ಣಲ್ಲಿ ಮಣ್ಣಾಗ್ಬಿಡ್ತಿತ್ತು, ಈಗ ಯಾವ್ದಾದ್ರು ಒಂದು ಪ್ರಾಣಿಗೆ ಆಹಾರನ ಆಯ್ತೀನಿ. ಅಮ್ಮ, ಬರೋ ದಾರಿನಲ್ಲಿ ಏಕ ಎಲೆ ಎಲ್ಲ ಕಿತ್ತಾಕೊಂಡ್ ಬಂದಿದೆಯಲ್ಲ, ವಾಪಸ್ ಬಂದ್ಬಿಡುವ ಅಂತ ಕಿತ್ತಾಕ್ಬಿಟ್ಟು ಬಂದ ಅಂದ ಅವನು. ಅದಕ್ಕೆ ಆ ಮುದುಕಿ ಅಂತಾಳೆ, ನನ್ನ ಕಣ್ಣೇ ಕಾಣಲ್ಲ ಕಣೋ ಮಗಳೇ, ನಾನು ಯಾಕೆ ಕಿತ್ತಾಕೊಂಡ್ ಬಂದೆ ಗೊತ್ತಾ? ನನ್ನನ್ನು ಬಿಟ್ಟು ಬರಬೇಕು ಅನ್ನೋ ಆತ್ರದಲ್ಲಿ ನೀ ದಾರಿ ತಪ್ಪುಟ್ರೆ ಮಗನೇ ನಿನ್ಗತಿ ಏನಪ್ಪ? ಈಗ ವಾಪಸ್ ಹೋಗುವಾಗ ನಾನು ಯಾವ ದಾರಿಲಿ ಎಲೆ ಕಿತ್ತಾಕ ಬಂದಿನ ಅಲ್ಲೇ ಹೋಗು ಕಂದ, ನಾಳೆ ಸಂಜೆ ಹೊತ್ತು ಮನೆ ಸೇರ್ತೀನಿ ಅಂದ್ಲು ಆ ತಾಯಿ. ಆ ತಾಯಿ ಪಾದ ಹಿಡ್ಕಂಗುಳೋ ಅಂತ ಹತ್ತು ಬಿಟ್ಟ. ಅಮ್ಮ, ನಿನ್ನನ್ನು ತಗೊಂಡೋಗಿ ಕಾಡಿಗೆ ಬಿಡ್ತೀನಿ ಅಂತ ಸತ್ಯ ಗೊತ್ತಿದ್ರು ನಾನ್ ದಾರಿ ತಪ್ಪಾರ್ದು ಮಗ ಅಂತ ಕಾಯ್ತೀಯಲ್ಲ ತಾಯಿ, ನಿನ್ನ ಬಿಟ್ಟು ಹೆಂಗಮ್ಮ ಬದುಕೋದು? ಬಾಮ್ಮ, ನನಗೊಂದು ತುತ್ತು ಕಡಿಮೆ ಆದ್ರೂ ಸರಿಯೇ, ಕಟ್ಟ ಕಡೆವರೆಗೂ ನಿನ್ನನ್ನು ಸಾಕ್ತೀನಿ ಅಂತ ವಾಪಸ್ ಮನೆ ಕರ್ಕೊಂಬಂದ. ತಾಯಿ ಹೃದಯ ಅದು. ನನ್ನ ಮಗ ಕರ್ಕೋ ಕಾಡಿಗೆ ಬಿಡ್ತಾನೆ ಅಂತ ಆ ತಾಯಿ ಅಳ್ಳಿಲ್ಲ. ನನ್ನ ಮಗ ದಾರಿ ತಪ್ಪಿಡ್ತಾನೆ ಅಂತ ದಾರಿ ಗೊತ್ತಾಗ್ಲಿ ಅಂತ ರಸ್ತೆಲೇ ಎಲೆ ಕಿತ್ತು ನೆಲಕ್ಕೆ ಹಾಕಿದ್ಲಮ್ಮ.